ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನೋಡಿರಿ, ಕಾಕ್ಲರ್ ಇಂಪ್ಲಾಂಟ್ ಎರಡನೇ ಭಾಗದ ಇದು ಎರಡನೇ ಭಾಗದ ಮೊದಲನೇ ಡ್ರೆಸ್ಸಿಂಗ್, ಅಂದ್ರೆ ಆಪ್ರೇಷನ್ ಆದ ನಂತರ ಮಾಡ್ತಾ ಇರೋದು ಮೊದಲನೇ ಡ್ರೆಸ್ಸಿಂಗು. ಇದನ್ನು ಒಳಗಡೆ ಏನಾದ್ರು ಗಾಯ ಹೆಚ್ಚಾಗೈತೆ, ಏನು ಕಿವ ಗಿವ ಆಗೈತೆ ಅಂತ ಚೆಕ್ ಮಾಡಿದರು, ಏನಿಲ್ಲ ನೋಡಿರಿ, ಸ್ಟಿಚ್ ಕಾಣಿಸ್ತದೆ. ಭಾಳ ಸೂಪರಾಗಿ ಆಪ್ರೇಷನ್ ಆಗೈತಿ. ಆಪ್ರೇಷನ್ ಆಗಿ 8 ದಿನಕ್ಕೆ ಇದು ಕ್ಲಿಯರ್ ಆಗೈತಿ. ಇಲ್ಲಿ ನೋಡ್ರಿ, ಅದು ಬ್ಯಾಂಡೇಜ್ ಉಜ್ತಾ ಇರಲಿಲ್ಲ, ಸ್ವಲ್ಪ ನೋವು ಮಾಡ್ಕೊಂಡು ತ್ರಾಸಾಯಿತು. ಅಳ್ತಾ ಇದ್ಲು ಮಗಳು. ಇದು ಸುಧೀರ್ ಕದಂ ಸರ್ ಅವರ ಶ್ರೇಯಸ್ ಹಾಸ್ಪಿಟಲ್ದು ಸೂಪರಾಗಿ ಆಪ್ರೇಷನ್ ಆಗೈತಿ. ಆಪ್ರೇಷನ್ ನಿಮ್ಗೆ ತೋರಿಸ್ತೀನಿ ಹೆಂಗೆ ಆಗೈತೆ ಅನ್ನೋದನ್ನು ನೋಡಿದ್ರೆ ಅಂದ್ರೆ ನೀವು ಒಂಥರ ಬೆಸ್ಟ್. ನೋಡಿರಿ ಹೆಂಗಾಗೈತಿ, ಕಿವ ಆಗಿಲ್ಲ, ಏನಿಲ್ಲ, ಗಾಯ ಕೂಡ ದೊಡ್ಡದಾಗಿಲ್ಲ. ಸ್ಟಿಚ್ ಆಗಿರೋದು ಒಂದೇ ಒಂದು ದಾರ ಕಾಣ್ತದೆ ನೋಡ್ರಿ, ಅಷ್ಟು ಭಾರಿ ಆಗೈತಿ. ಇಲ್ಲಿ ಪಕ್ಕದಲ್ಲಿ ಕಾಣಿಸ್ತದೆ. ಒಂದು ಹೋಗೋಣಂತ ಇದ್ಲು ಮಗಳು, ಆದರೂ ಇನ್ನೂ ಸ್ವಲ್ಪ ಡ್ರೆಸ್ಸಿಂಗ್ ಮಾಡ್ಕೊಂಡು ಹೋಗೋಣ ಅಂದು, ಆದರೆ ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಕೊಡಲಿಲ್ಲ. ಇಲ್ಲಿ ನೋಡಿರಿ ಸ್ಟಿಚ್ ಹೆಂಗೆ ಕಾಣ್ತದೆ ನೋಡಿರಿ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಅಲ್ಲಿ ಕಾಣ್ತದೆ ನೋಡ್ರಿ ಹೆಂಗೆ ಆಪ್ರೇಷನ್ ಆಗೈತಿ. ಹಾಂ ನೋಡಿರಿ, ಯಾರಾದರೂ ಆಪ್ರೇಷನ್ ಮಾಡ್ಸೋರು ಇದ್ರೆ ಅಂದ್ರೆ ಮಿರಜ್, ಸಾಂಗ್ಲಿ ಜಿಲ್ಲಾ ಮಿರಜ್ ತಾಲೂಕು, ಮಿರಜ್ದಾಗ ಆಪ್ರೇಷನ್ ಮಾಡ್ತಾರೆ ಕೋಕ್ಲಾರ್ ಇಂಪ್ಲಾಂಟ್. ನೋಡಿರಿ ಡ್ರೆಸ್ಸಿಂಗ್ ಆಯಿತು, ಏನು ಅವಶ್ಯಕತೆ ಇಲ್ಲ, ಒಂದೇ ವಾರದಾಗ ಮೆಡಿಸಿನ್ ಕೊಡೋದು ಏನು ಅವಶ್ಯಕತೆ ಇಲ್ಲ ಅಂತಂದರು. ಆಮೇಲೆ ಡ್ರೆಸ್ಸಿಂಗ್ ಆಯಿತು, ತಾವು ಹೋಗ್ಬೋದು ಅಂತಲೂ ಹೇಳಿದರು. ಮತ್ತೆ 10 ದಿನಕ್ಕೆ ಬಾ ಅಂದರು, ಎರಡನೇ ಡ್ರೆಸ್ಸಿಂಗ್ ಇರ್ತೈತಂತ. ಅವಳು ಮಗಳು ಕೂಡ ಖುಷಿ ಖುಷಿಯಿಂದ, ಎನಿಸಾ ಅಂತೇಳಿ ಹೆಸರು, ಖುಷಿ ಖುಷಿಯಿಂದ ಹೊರಗಡೆ ನಡೆದ್ವಿ. ಒಂದು ಅರ್ಧ ಗಂಟೆ ಒಳಗಾಯಿತು. ಆಯಿತು ಹೋಗೋಣ ಅಂತೇಳಿ ಹೊರಗಡೆ ಬಂದು ಚಪ್ಪಲಿ ಹಾಕೊಂಡು ಹೊಂಟ್ವಿ. ನಾನು ಮಾತಾಡ್ತಾ ಇಲ್ಲ, ಸೊನ್ನೆ ಮೇಲೆ ಇರೋದು. ಇನ್ನು 10 ಮತ್ತೆ ಒಂದು ತಿಂಗಳಲ್ಲಿ ಮಿಷಿನ್ ಕುಣಿಸ್ತಂದರು. ಭೇಟಿಯಾಗೋಣ. Thank you.